ಹೇಳುವಾಗ ಅದು ಅವರು ಹೇಳಿದ್ದು ಅಂತ ಹೇಳದೆ ನಾವೇ ಹೇಳುವುದು ಅಂತ ಅದನ್ನು ಪ್ರೊಜೆಕ್ಟ್ ಮಾಡೋದು. ಇನ್ನೊಬ್ಬರ ಕೆಲಸವನ್ನು ನಮ್ಮ ಕೆಲಸ ಅಂತ. ದಾರಾಹ ಅಂದರೆ ಬುದ್ಧಿ, ಬುದ್ಧಿಂತು ಪ್ರಮದಾಂ ವಿದ್ಧಿ. ಹೆಂಡತಿ ಅಂತಂದರೆ ಇನ್ನೊಬ್ಬರ ಹೆಂಡತಿಯನ್ನು ವಶ ಮಾಡಿಕೊಳ್ಳೋದು, ಅದು ರಾವಣನ ಮುಂದಿನ ಪ್ರಸಂಗವನ್ನು ಹೇಳಲಿಕ್ಕೆ ಅದೊಂದು ಮುಂದ್ ಪೂರ್ವ ಸೂಚನೆ. ಇದು ಒಂದು ಟಕ್ ಅಂತ ಒಂದೇನೋ ಬರುತ್ತೆ ಇಲ್ಲಿ. ಆಗುವ ತಪ್ಪುಗಳು ಯಾವುದು ಅಂತ ಹೇಳುವಾಗ ಈ ಮೂರು ತಪ್ಪನ್ನೇ ಇಡೀ ರಾಮಾಯಣ ಹೇಳಲಿಕ್ಕೆ ಹೊರಟದ್ದು. ಒಂದು ಒಂದು ತಪ್ಪಬಾರ್ದು ಅಂತ ಹೇಳಲಿಕ್ಕೋಸ್ಕರ ರಾಮಚಂದ್ರ ನಡ್ಕೊಂಡದ್ದು, ತಪ್ಪೇ ಸುಳ್ಳೇ ಆಡದಂತೆ ಬದುಕುವಂಥದ್ದು, ಮಾತನ್ನು ನಡೆಸಿಕೊಡುವಂಥದ್ದು ಸತ್ಯ. ಎರಡನೇದು ಪರದಾರಾಭಿಗಮನಂ, ಬೇರೆಯ ಬೇರೆಯ ಬೇರೆಯವರನ್ನೇ ಮನಸ್ಸಿನಲ್ಲಿ ಆಶ್ರಯಿಸುವಂತಹ ದುರ್ದೈವ, ಅದು ಎರಡನೇ ತಪ್ಪು. ಮೂರನೇದು ವಿನಾವೈರಂಚ ರೌದ್ರತ, ಕಾರಣವೇ ಇಲ್ಲದೆ ಒಬ್ಬನನ್ನು ದ್ವೇಷಿಸುವ ಅಥವಾ ಅವನ ಮೇಲೆ ಕ್ರೂರಿಯಾಗಿ ವರ್ತಿಸುವಂಥದ್ದು ಮೂರನೇ ತಪ್ಪು. ಈ ಮೂರು ತಪ್ಪುಗಳ ಮಧ್ಯದಲ್ಲಿ ಒಂದೊಂದು ಕಾರಣಗಳು ಹಿಂದೆ ಮುಂದೆ ಸಿಗುತ್ತೆ. ಕೊನೆಯದಕ್ಕೂ ಒಂದು ಕಥೆಯನ್ನು ಹೇಳ್ತಾಳೆ. ಕಾರಣ ಇಲ್ಲದೆ ಈಗ ಯಾಕೆ ಹೇಳಿದ್ಲು ಈ ಮಾತನ್ನು? ರಾಮಚಂದ್ರ ಸುಳ್ಳಂತೂ ಹೇಳಿದವನಲ್ಲ. ಅವನ ಮನಸ್ಸಿನಲ್ಲಿ ಯಾವತ್ತೂ ಬೇರೆ ಹೆಣ್ಣಿನ ವಿಷಯದಲ್ಲಿ ತಲೆ ಓಡುವುದೇ ಇಲ್ಲ.